ಹಲೋ ಹಾಯ್ ನಮಸ್ಕಾರ ಗೆಳೆಯರೇ, ಹೊಸ ವಿಡಿಯೋಗೆ ಸ್ವಾಗತ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ thank you. Subscribe ಆಗದಲ್ಲೇ video ನೋಡ್ತಾ ಇರೋರಿಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಲ ಫ್ರೆಂಡ್ಸ್ ಗ್ರೂಪಲ್ಲಿ ಟ್ರಿಪ್ ಪ್ಲ್ಯಾನ್ ಮಾಡಿಬಿಟ್ಟು ಕೊನೆ ಟೈಮಲ್ಲಿ ಟ್ರಿಪ್ಪು ಕ್ಯಾನ್ಸಲ್ ಆಗುತ್ತೆ. ಆದರೆ ನಮ್ಮ ಗ್ರೂಪಲ್ಲೇ ಹಂಗಾಗಿಲ್ಲ. ಟ್ರಿಪ್ ಹೊರಟಿದ್ದೀವಿ, ಆದರೆ ನಾವು ಪ್ಲ್ಯಾನ್ ಮಾಡಿದ್ದೇ ಒಂದು, ಇಲ್ಲ ಆಗಿದ್ದೇ ಒಂದು. ಈ ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಅರ್ಥ ಆಗುತ್ತೆ. ನಿಮ್ಮ ಗ್ರೂಪಲ್ಲಿ ಇದೇ ಥರ ಆಗಿದ್ದರೆ ಆ ಗ್ರೂಪ್ಗೆ ಈ ವಿಡಿಯೋನ ಶೇರ್ ಮಾಡಿ.
ಮುಳ್ಳಯ್ಯನಗಿರಿ.
ಏನಾರು ಮಾಡ್ಕೋ, ಮುಳ್ಳಂಗಿರಿಗೆ ಹೊಂಟೋಗದ
ಹಾಂ, ಇವಾಗ ಇವಾಗ ಮತ್ತೆ ಬೇಲೂರು ಬೇಲೂರು ಮೇಲೆ ಹೋಗ್ಬೇಕು ನಾವು.
ಬೆಟ್ಟ ಹತ್ಬೋದು ಮುಳ್ಳಂಗಿರಿ.
ಹೌದು, ಹತ್ಬೋದು. ನಾಳೆನಾ?
ಹಾ
ನಾಳೆ ಸಂಡೇ, ನಾಳೆ ಭಾನುವಾರ.
ಏಯ್ ದೂರ ಆಯ್ತದ್ಲೇ, ಫುಲ್ ರಶ್
ಹೆವಿ ಟ್ರಾಫಿಕ್ಕು,
ಹೌದಾ?
ಐತದ್ಲೇ, ಹೆವಿ ರಶ್ ಐತದೆ.
ಟ್ರಾಫಿಕ್ ಜಾಸ್ತಿ.
ಹಾ
ಅದಕ್ಕೆ ನಾಳೆ ಬೇಡ, ನಾಡ್ದು ನೋಡ್ಕೊಳ್ಳೋಣ ಬೇಕಾರೆ.
ಇದು ಎಲ್ಲಾರ ಹೋಗಿ ಏನಾರ ಮಾಡಿ ಯಾವ್ದಾರ ಒಂದು ಬೀಚಲ್ಲಿ ಬಿದ್ದಿ ಬರಬೇಕು.
ಮತ್ತೆ ವರ್ಣ ಏ ರವಿ, ಓಯ್ ಹೊರನಾಡು ಏನು ಹತ್ಕೊಂಡಿದ್ರೆ ದೂರ ಆಗ್ತೀವಿ, ಓಡೋಕ್ಕಾಗಲ್ಲ, ಗಾಡಿ ಹೊಡಿಯೋಕ್ಕಾಗಲ್ಲ.
ಅದಕ್ಕೆ ಹೊರನಾಡು ಎಲ್ಲ ಹೋಗ್ಬೇಕಂದ್ರೆ ಕಳಸ ಹೊಡಿಬೇಕಾಗ್ತದೆ, ಧರ್ಮಸ್ಥಳ ಹೊಡಿಬೇಕಾಗ್ತದೆ.
ನೀನು ಸುಮ್ಮನೆ ಇದು ಇಟ್ಕೊಂಡಾಗ ಧರ್ಮಸ್ಥಳಕ್ಕೆ ಕುರಿ ಅನ್ಸುತ್ತೆ.
ಯಾಕೆ
ಅಲ್ಲ ಕಳ್ಳ, ಅಲ್ಲಿಂದ ಊರಿಂದ ಕರ್ಕೊಂಡ್ಬಂದು ಇಲ್ಲಿ ನಿಲ್ಸ್ಬಿಟ್ಟು ಇವಾಗ ಎಲ್ಲೋಗೋದು? ಟೀ ಕುಡ್ಕೊಂಡು ಮತ್ತೆ ಮನೆಗೆ ಹೊಂಟೋಗದಾ? ವಾಪಸ್ ಹೋಗೋದಾ? ಹಾಂ, ಹೆಂಗೆ ಹೋಗೋದಾ?
ಹಿಂಗ್ ಹೋಗೋಣ
ಹಿಂಗೆ ಹೋಗೋದಾ?
ಶನಿವಾರ ಸಂತೆ, ಸೋಮವಾರ ಸಂತೆ, ಶನಿವಾರ ಸಂತೆ ಎರಡವೇ.
ಈಗ ಯೋಚನೆ ಮಾಡಿ, ಇಲ್ಲ ಅಂದ್ರೆ ಮಂಗ್ಳೂರ್ ಕೊಡೋದ್ ಬಿಡೋಣ ಬನ್ನಿ.
ಏಯ್, ಏನು ಮಂಗ್ಳೂರು ಹೊಡ್ಬಿಟ್ರು
ಏಯ್ ಮಂಗ್ಳೂರ್ ಹೊಡ್ದೈತಿ ಇಲ್ಲಿಂದ. ಓಹೋ ಹೋ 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 ಹೋ.
ಪಾಪ ಹುಡುಗರ್ನ ಅಲ್ಲಿಂದ ಊರಿಂದ ಕರ್ಕೊಂಡ್ಬಂದ್ಬಿಟ್ಟು ಪಾಪ ಅವ್ರಿಗೆ ಹೆಂಗೆ ನೋಡಲ್ಲಿ ಅವನ ಹೆಂಗೆ ನಿಂತವನೆ ಅವೇ ಪರಿ.
ಏನು ಗೊತ್ತದಲ್ಲಿ, ಏನು ಗೊತ್ತಿಲ್ಲ ಅವನಿಗೀಗ.
ಅವನು ಅವ್ನು ಒಳಗಡೆ ಏನು ಅನ್ಕೊಂತವನೆ, ಈ ನನ್ನ ಮಕ್ಕಳು ಗೊತ್ತಿಲ್ದಲ್ಲೇ ಕರ್ಕೊಬಂದ್ಬಿಟ್ಟು ಇವ್ರಿಗೆ ಗೊತ್ತಿಲ್ಲ ಈ ನನ್ನ ಮಕ್ಕಳು ಹೆಂಗೆ ಕರ್ಕೊಂಡ್ಬಿಟ್ಟು ಎಲ್ಲಿ ಕರ್ಕೊ ಹೋಗ್ತಾರೆ ಅಂತ ಯೋಚನೆ ಮಾಡ್ತಾವನೆ.
ಹಾ
ನಿಜ ತಾನೆ? ಬೈಕತ್ತ ಇದೆಯಾ ತಾನೆ?
ನಾನೇನ್ರಿ
ಈಗ ವಾಪಸ್ ಹೋದ ಊರಿಗೆ? ಹಾಂ, ಬೈಲಿ ಹತ್ರಕ್ಕೆ. ಏ ಬರಲಿಲ್ಲ. ಹೇಯ್, ಈಗ ವಾಪಸ್ ಹೋಗ್ಬಿಟ್ರೆ ಏನು ಬೇಜಾರಾಗಲ್ವಾ ಈಗ ಊರಿಗೆ? ನೋಡ್ದ ಸಕಲೇಶ್ಪುರ ನೋಡ್ದೆ ತಾನೆ?
ಬೇಜಾರಾಯ್ತದ ನಡಿ ಮತ್ತೆ.
ಬಾ ಹತ್ತು ಗಾಡಿ ಹೋಗೋಣ.
ಏ ಮಂಗ್ಳೂರ್ ಇಲ್ಲೇ ಇದಲ್ಲ, ನೂರ ಇನ್ನ ನೂರ ಇಪ್ಪತ್ತಾರು ಕಿಲೋಮೀಟರ್ ಹೊಡಿಬೇಕು.
ಯಾವ ಪಟ್ಟಿ ಹೊಡಿಯೋದ? ಹಿಂಗ್ ಹೋಗಿ ಹಿಂಗ್ ಹೋಗಿ
ಈಗ ಫಸ್ಟು ಎಲ್ಲಿ ಆಲ್ಟ್ ಆಗೋದು ಹೇಳು, ಅಲ್ಲಿ ಹೋಗಿ ಆಲ್ಟ್ ಆಗೋಣ.
ಅವ್ನು ಕೋಣೆ ಹೊಡಿಕೋಯ್ತ.
ಇಕ್ಕಿದ್ದು ಬೆಳಗ್ಗೆಗೆ ಎಲ್ಲೆಲ್ಲಿ ಅಂತ ಇದು ಮಾಡೋಣ. ಆಲ್ಟ್ ಆಗೋದು ಎಲ್ಲಿ?
ಇಲ್ಲೇ ಈಗ ಸಕಲೇಶ್ಪುರ.
ಇಲ್ಲೇ ಆಲ್ಟ್ ಆಗೋದು ಇಷ್ಟೊತ್ತಿಗೆ ನೈಟ್ ಆದರೂ ಒಂದು
ಮತ್ತೆ ಅದಕ್ಕೆ ಇಲ್ಲಿ ಯಾವ್ದಾರ ಪ್ಲೇಸ್ ಸಿಗುತ್ತೆ ಹೋಗೋಣ.
ಇಲ್ಲಿ ಯಾವುದು ಹತ್ರದಲ್ಲಿ ಇಲ್ಲ, ಎಲ್ಲ ಮೂವತ್ತು ಕಿಲೋಮೀಟ್ರ್ ನಲ್ವತ್ತು ಕಿಲೋಮೀಟ್ರ್ ಡಿಸ್ಟೆನ್ಸ್ ಅಲ್ವೇ. ಹಿಂಗೆ ಹೋಗ್ಬೇಕು ಒಳಗಡೆ ಲೆಫ್ಟ್ ಹ್ಯಾಂಡ್ ಹೋದ್ರೆ ಬೆಟ್ಟದ ಮ್ಯಾಗ ಹತ್ತೋದು ಗಾಡಿನೇ ಹೋಯ್ತೆ.
ಲೇ ಅದು ಯಾವ್ದೋ ಒನ್ ಅವರ್ ಆಚೆ ಹೊಂಟೋಗ್ಬೇಕು ಅಂದಲ್ಲ, ಅದು ಯಾವ್ದು ಅದು ಒನ್ ಅವರ್ ಅದ್ರೊಳಗೆ ಬಿಡ್ತಾರೆ ಅಲ್ಲಿ.
ಇದು ಹಾಂ, ಅದು ಚಿಕ್ಕಮಗಳೂರು. ಅದು ನಾಳೆ ಬೇಡ, ನಾಳೆ ಭಾನುವಾರ ಅಂತಲೇ ಬೇಡ ಅಂದಿದ್ದಲ್ಗೆ. ಮುಳ್ಳಯ್ಯನಗಿರಿ ಅದೆಲ್ಲ ನೋಡ್ಕೊ, ಅದು ಒಂದು ದಿನಕ್ಕೆ ಇಕ್ಕಳಣ.
ಈಗ ಯಾವ್ದು?
ತಂದಿರೋದೆಲ್ಲ ಮೂರ್ ಮೂರ್ ಸಾವಿರ, ಅದೊಂದ್ ದಿನಕ್ಕೆ ಇಕ್ಕಳಣ ಅಂದ್ರೆ.
ನೀವು ಒಂದೇ ದಿನಕ್ಕೆ ಅಂತಾನೆ ಸಾಕಾ? ಆಯ್ತಲ್ಲ ಪೆಟ್ರೋಲು ಇಲ್ಲ ಎರಡೇ ಪಾಯಿಂಟಲ್ಲೇ ಆಗಿರೋದು.
ನಿಂದು ನನ್ನ ಒಂದೇ ಪಾಯಿಂಟ್ ಖಾಲಿ ಆಗಿರೋದು.
ನಂದು ಒಂದೇ ಪಾಯಿಂಟಯ್ಯ.
ಒಂದೇ ಪಾಯಿಂಟ್ ಖಾಲಿ ಆಗಿರೋದು.
ಕೇದ್ ಬಿಡ್ತದೆ ಮೈಲೇಜ್ ಅಂತಿದೆ, ಖಾಲಿ ಆಗೋದು ಅಲ್ಲಿ ಒಂದು ಪಾಯಿಂಟು.
ನಾನು ಇಲ್ಲಿ ಬಂದು ಕೆಲಸ ಕೇಳಿ ಇಲ್ಲಿ ಖಾಲಿ ಆಯ್ತು ಅಂತ ಇಲ್ಲಿ ಬಂದಿರೋ ಖಾಲಿ ಆಯ್ತು ಹತ್ತಲ್ಲಿ.
ನೀರು ಕಳ
ನಂದು ಇಲ್ಲೇ ಖಾಲಿ ಆಯ್ತು.
ಈಗ ಎಲ್ಲೇ ಆಲ್ಟೋ ದರ್ಶನ ಮಾಡ್ತೀರಾ? ಧರ್ಮಸ್ಥಳಕ್ಕೆ ಹೋದ್ರೆ ದರ್ಶನ ಮಾಡ್ತೀಯಾ?
ಲೋ ಧರ್ಮಸ್ಥಳಕ್ಕೆ ಯಾಕ್ಲಾ?
ಒಂತೂ ಆಲ್ಟ್ ಆಗ್ಬೇಕು ಈಗ ಎಲ್ಲಾರ.
ಸಿಗಂದೂರು ಅಂದ್ಬಿಟ್ಟು ಅಲ್ಲಿ ಇಲ್ಲ ಅಂತಿದ್ದೀರಾ, ಸಿಗಂದೂರು ಅಂತ.
ಹಾಂ ಲೇ ಓಡಂಗಣ, ಒಂದು ಕಡೆಯಿಂದ ಹೋಗ್ತಾರೆ, ಈ ಕಡೆಯಿಂದ ಬಂದಿದ್ದೀವಿ ಲೇ.
ಒಂದು ನಿಮಿಷ ಹಂಗೆ ಇರಿ ಅಂದ್ರೆ ಏ ಸುಮ್ಮನೆ ಅಂದ್ರೆ ಸಿಗಂದೂರು ಊಟ ಆಯ್ತಾ? ಸಿಗಂದೂರ್ಗೆ
ಹೋ ಅವ್ನಿಗೆ ಹೇಳವನಿಗೆ ಫಸ್ಟ್ ಈ ಕಡೆಯಿಂದ ನೋಡ್ಕೊಂಡು ಅತ್ತಾಗ ಹೋಗೋದು ನೋಡಿದ್ದೀನಿ ಕಳ, ತಿರ್ಗಿ ಅಲ್ಲಿಂದ ತಿರುಗಿ ತೆಗಿ ಹಾಕ್ಲ ಬರೋದು.
ಸಿಗಂದೂರಾಗಿದ್ರೆ ಬೆಳಿಗ್ಗೆ ಎದ್ದೆ ಅಡಿಗೆ ಬೋಟ್ಗೆ ಹತ್ಬೋದಾಗಿತ್ತು ಟಕ್ಕಂತ.
ಓ ಫಸ್ಟ್ ಈ ಕಡೆಯಿಂದ ಹೋಗೋಣ.
ನೀವು ಬೇಗನೆ ಬಂದಿದ್ರೆ ನಾನು ಮುಗಿಸ್ಕೊಂಡು ಸಿಗಂದೂರಲ್ಲಿ ಇದ್ದಿ.
ಎಲ್ಲಾರು ಹೋಗೋಣಂದಯ್ಯ.
ಏನು ರವಣ ಅಂದ್ಯಾ? ಯಾರೋ ಒಬ್ಬರ ಸಕಲೇಶ್ವರ ಕೊಡ್ದಲ್ಲ ಆಟ ಹಾಕೋಣ ಅಂದ.
ಹ್ಞೂ ಕರ್ಕೊ ಬಂದಿದ್ದೀನಲ್ಲ.
ಇನ್ನು ಎಪ್ಪತ್ತಾರು ಕಿಲೋಮೀಟರ್ ಧರ್ಮಸ್ಥಳ ಅದಕ್ಕೆ ಹ್ಞೂ ಸುಮ್ಮನೆ ದರ್ಶನ ಗಿರ್ಶನ ಮಾಡ್ಕೊಂಡು ನಾನು ಮುಡಿಗಿಡ
ಎಪ್ಪತ್ತಾರು ಮುಡಿ ಕೊಡ್ತೀಯಾ ಮತ್ತೆ?
ಧರ್ಮಸ್ಥಳದ ಬೆಳ್ತಂಗಡಿಗೆ ಹೋಗೋಣ. ಬೆಳ್ತಂಗಡಿ ಗಡಾಯಿಕಲ್ಲದೆ ಹತ್ಬೇಕು, ಚೆನ್ನಾಗೈತೆ.
ಲೋ ಯಾವ ಅಂಗಡಿನೂ ಬೇಡ ಇವಾಗ.
ಸೊ ನಾನು ಚೆನ್ನಾಗಿರೋ ಪ್ಲೇಸಲ್ಲಿ
ಈ ಅಂಗಡಿ ಎತ್ತ ತಗೋ ರೂಮ್ ಮಾಡ ನಡಿ.
ತೋರಿಸಿದ್ದ.
ಧರ್ಮಸ್ಥಳಕ್ಕೆ ಯಾಕೆ ಹೋದಿರಲ್ಲ
ಇದು ಹತ್ರ ಇರೋದಲ್ಲೇ ಇದು.
ಧರ್ಮಸ್ಥಳ ಒಂದೇ ತರ ಈಗ ತ್ರಿವೇಲು ಹತ್ರ ಇಲ್ಲ ಅಷ್ಟೊಂದು.
ಅಣ್ಣ? ಧರ್ಮಸ್ಥಳಕ್ಕೆ ಹೋಗ್ಬಿಟ್ಟು ಅಲ್ಲೇನು ಅಲ್ಲಿ ರೂಮ್ ಮಾಡೋದಾ?
ಹ್ಞೂ ಅಲ್ಲಿ ಫ್ರೀ ರೂಮ್ ಸಿಗ್ತದೆ ಸಿಗೋದು ಹೇಳಕ್ಕಾಗಲ್ಲ.
ಹಾಂ ರೂಮ್ ಮಾಡ್ಕೊಂಡು ಏನು ದೇವಸ್ಥಾನದ ಕಮ್ಮಿ ಸಿಗ್ತವೆ ಅನ್ಸುತ್ತೆ ಕಳಲ್ಲಿ ದೇವಸ್ಥಾನ ಹತ್ರ.
ಏ ಫ್ರೀ ರೂಮ್ ಕಣೋ ಅಲ್ಲಿ ಒಂದು ಸಿಗ್ತವೆ.
ಲೋ ನೂರು ರೂಪಾಯಿ.
ಹೋಗೋಣ, ರೂಮ್ ಮಾಡೋಣ. ನೈಟ್ ಊಟ ಆಯ್ತದೆ ಧರ್ಮಸ್ಥಳದಲ್ಲಿ, ಊಟ ಆಯ್ತದೆ, ಮಿಕ್ಕಿದ್ ನೋಡೋಣ.
ಹಾಂ ಊಟ ಕೊಂಡ ದರ್ಶನ ಮಾಡ್ಕೊಂಡು ಹೋಗೋಣ ನೋಡಿ ಬಿಡಿತದೆ. ತಿರುಗಿ ಬೆಳಗ್ಗೆ ಬರುತ್ತೆ, ಬೆಳಗ್ಗೆ ಸಿಗ್ತದೆ, ಹೊರ ಸಿಗ್ತದೆ ತಿರುಗಿ ಬಂದ್ಬಿಟ್ಟು
ಬನ್ನಿ
ಹಾಂ ಅಲ್ಲ ಊಟ ಅದಕ್ಕೆ ಇದ್ಬಿಟ್ಟಲ್ಲ ನನ್ನ ಮಗ ನೀನು.
ಬನ್ನಿ.
ನಡ್ರಿ ಧರ್ಮಸ್ಥಳಕ್ಕೆ ಹೊಡಿಯೋಣ ತೆಗಿ.
ಹೆಂಗಿದ್ರು ಅವ್ನು ಫೋಟೋ ಹಾಕಬೇಕು, ಒಂದು ಫೋಟೋ ತೆಗೆದ್ಬಿಟ್ಟು ಹಾಕ್ಬಿಡು ಅಂತ. ಪಾಪಾ.